ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಗಂಡನಿಂದಲೇ ಚಾಕು ಇರಿತ ಆಗಿರುವಂತಹ ಘಟನೆ ಆಗಿದೆ. ಗಂಡ Amarish ಕಿರುತೆರೆ ನಟಿ ಶ್ರುತಿಗೆ ಚಾಕು ಇರಿತ ಆಗಿದೆ. Amruthadhare ಸೇರಿ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ಶ್ರುತಿ ಜುಲೈ 4ಕ್ಕೆ ನಡೆದಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚಾಕುವಿನಿಂದ ಶ್ರುತಿಯ ಪಕ್ಕೆಲುಬು, ತೊಡೆ, ಕುತ್ತಿಗೆಗೆ ಇರಿತಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಏಪ್ರಿಲ್ನಲ್ಲಿ ಗಂಡನಿಂದ ದೂರವಾಗಿ ಅಣ್ಣನ ಮನೆಯಲ್ಲಿದ್ದಂತಹ ಶ್ರುತಿ ಮನೆ ಲೀಸ್ ಹಣಕ್ಕಾಗಿ Amarish ಶ್ರುತಿ ನಡುವೆ ಜಗಳ ಆಗ್ತಾ ಇತ್ತು. ಕಳೆದ ಶುಕ್ರವಾರ ಮಕ್ಕಳು ಕಾಲೇಜಿಗೆ ತೆರಳಿದ ವೇಳೆ ದಂಪತಿ ನಡುವೆ ಜಗಳ ಆಗಿದೆ. ಆಗ Pepper spray ಹಾಕಿ ಪತ್ನಿ ಶ್ರುತಿಯನ್ನ Amarish ಥಳಿಸಿದ್ದಾನಂತೆ.
ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದೆರಡು ಗಂಡ ಹೆಂಡತಿ ವಿಚಾರವಾಗಿ ಒಂದೆರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಇದೇನೆಂದ್ರೆ ಮಂಜುಳಾ ಅಂತ ಹೇಳಿ ಅಲಿಯಾಸ್ ಶ್ರುತಿ ಅಂತ ಹೇಳಿ, ಮತ್ತೆ ಗಂಡನ ಹೆಸರು ಬಂದ್ಬಿಟ್ಟು Amarish ಅಂತ ಹೇಳಿ. Amarish 49 ವರ್ಷ, ಆತ ಆಟೋ ಡ್ರೈವರ್. ಮತ್ತೆ ಮಂಜುಳಾ ಅನ್ನೋರು ಏನೋ ಇದರಲ್ಲಿ TV serial ಅಲ್ಲಿ ಆಕ್ಟಿಂಗ್ ಮಾಡ್ತಾರಂತ ನಮಗೆ ಮಾಹಿತಿ ಇದೆ. ಇವರಿಬ್ಬರು ಮದುವೆ ಆಗಿದ್ದು ಸುಮಾರು ಒಂದು 20 ವರ್ಷದಿಂದ ಮದುವೆ ಆಗಿದ್ದಾರೆ. ಇಬ್ಬರು ಮಕ್ಕಳಿದ್ದಾರೆ, ಇವರಿಗೆ ದೊಡ್ಡವ್ರ ಮಕ್ಕಳಿದ್ದಾರೆ. ಇಬ್ಬರಿಗೂ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಬಂದು, ಭಿನ್ನಾಭಿಪ್ರಾಯಗಳು ಬಂದು ಇಬ್ಬರು ಕೂಡ ಅವಾಗವಾಗ ಜಗಳ ಆಡ್ತಾ ಇದ್ರು ಅಂತ ನಮ್ಮ ತನಿಖೆಯಲ್ಲಿ ಗೊತ್ತಾಗಿದೆ. ಈಗ 3 ತಿಂಗಳ ಹಿಂದೆ ಒಂದು ಅವರು ಮಂಜುಳಾ ಅನ್ನೋರು ಅವರ ಗಂಡನ ಮೇಲೆ ಒಂದು ಕಂಪ್ಲೇಂಟು ಕೊಡ್ತಾರೆ, ಈ ಡೌರಿ ಮತ್ತು ಹ್ಯಾರಾಸ್ಮೆಂಟ್ ಕಂಪ್ಲೇಂಟನ್ನು ಕೊಡ್ತಾರೆ. ತದನಂತರ ಈಗ ಒಂದು ವಾರ 10 ದಿನದ ಹಿಂದೆ ಇಬ್ಬರು ಕೂಡ ಒಂದಾಗಿ ಬದುಕಬೇಕು ಅಂತ ಹೇಳಿ ಇಬ್ಬರು ಕೂಡ ಡಿಸೈಡ್ ಮಾಡಿ ಅವ್ರದ್ದು ಶ್ರೀನಗರಲ್ಲಿ ಅವ್ರ ಮನೆಯಲ್ಲಿ ಜೊತೆಗೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೂ ಕೂಡ.
ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಗಂಡನಿಂದಲೇ ಚಾಕು ಇರಿತ ಆಗಿರುವಂತಹ ಘಟನೆ ಆಗಿದೆ. ಗಂಡ Amarish ಕಿರುತೆರೆ ನಟಿ ಶ್ರುತಿಗೆ ಚಾಕು ಇರಿತ ಆಗಿದೆ. Amruthadhare ಸೇರಿ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ಶ್ರುತಿ ಜುಲೈ 4ಕ್ಕೆ ನಡೆದಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚಾಕುವಿನಿಂದ ಶ್ರುತಿಯ ಪಕ್ಕೆಲುಬು, ತೊಡೆ, ಕುತ್ತಿಗೆಗೆ ಇರಿತಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಏಪ್ರಿಲ್ನಲ್ಲಿ ಗಂಡನಿಂದ ದೂರವಾಗಿ ಅಣ್ಣನ ಮನೆಯಲ್ಲಿದ್ದಂತಹ ಶ್ರುತಿ ಮನೆ ಲೀಸ್ ಹಣಕ್ಕಾಗಿ Amarish ಶ್ರುತಿ ನಡುವೆ ಜಗಳ ಆಗ್ತಾ ಇತ್ತು. ಕಳೆದ ಶುಕ್ರವಾರ ಮಕ್ಕಳು ಕಾಲೇಜಿಗೆ ತೆರಳಿದ ವೇಳೆ ದಂಪತಿ ನಡುವೆ ಜಗಳ ಆಗಿದೆ. ಆಗ Pepper spray ಹಾಕಿ ಪತ್ನಿ ಶ್ರುತಿಯನ್ನ Amarish ಥಳಿಸಿದ್ದಾನಂತೆ.
ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದೆರಡು ಗಂಡ ಹೆಂಡತಿ ವಿಚಾರವಾಗಿ ಒಂದೆರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಇದೇನೆಂದ್ರೆ ಮಂಜುಳಾ ಅಂತ ಹೇಳಿ ಅಲಿಯಾಸ್ ಶ್ರುತಿ ಅಂತ ಹೇಳಿ, ಮತ್ತೆ ಗಂಡನ ಹೆಸರು ಬಂದ್ಬಿಟ್ಟು Amarish ಅಂತ ಹೇಳಿ. Amarish 49 ವರ್ಷ, ಆತ ಆಟೋ ಡ್ರೈವರ್. ಮತ್ತೆ ಮಂಜುಳಾ ಅನ್ನೋರು ಏನೋ ಇದರಲ್ಲಿ TV serial ಅಲ್ಲಿ ಆಕ್ಟಿಂಗ್ ಮಾಡ್ತಾರಂತ ನಮಗೆ ಮಾಹಿತಿ ಇದೆ. ಇವರಿಬ್ರು ಮದುವೆ ಆಗಿದ್ದು ಸುಮಾರು ಒಂದು 20 ವರ್ಷದಿಂದ ಮದುವೆ ಆಗಿದ್ದಾರೆ. ಇಬ್ಬರು ಮಕ್ಕಳಿದ್ದಾರೆ ಇವರಿಗೆ, ದೊಡ್ಡವ್ರ ಮಕ್ಕಳಿದ್ದಾರೆ. ಇಬ್ಬರಿಗೂ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಬಂದು, ಭಿನ್ನಾಭಿಪ್ರಾಯಗಳು ಬಂದು ಇಬ್ಬರು ಕೂಡ ಅವಾಗವಾಗ ಜಗಳ ಆಡ್ತಾ ಇದ್ರು ಅಂತ ನಮ್ಮ ತನಿಖೆಯಲ್ಲಿ ಗೊತ್ತಾಗಿದೆ. ಈಗ 3 ತಿಂಗಳ ಹಿಂದೆ ಒಂದು ಅವರು ಮಂಜುಳಾ ಅನ್ನೋರು ಅವರ ಗಂಡನ ಮೇಲೆ ಒಂದು ಕಂಪ್ಲೇಂಟು ಕೊಡ್ತಾರೆ, ಈ ಡೌರಿ ಮತ್ತು ಹ್ಯಾರಾಸ್ಮೆಂಟ್ ಕಂಪ್ಲೇಂಟನ್ನು ಕೊಡ್ತಾರೆ. ತದನಂತರ ಈಗ ಒಂದು ವಾರ 10 ದಿನದ ಹಿಂದೆ ಇಬ್ಬರು ಕೂಡ ಒಂದಾಗಿ ಬದುಕಬೇಕು ಅಂತ ಹೇಳಿ ಇಬ್ಬರು ಕೂಡ ಡಿಸೈಡ್ ಮಾಡಿ ಅವ್ರದ್ದು ಶ್ರೀನಗರಲ್ಲಿ ಅವ್ರ ಮನೆಯಲ್ಲಿ ಜೊತೆಗೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೂ ಕೂಡ
ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಗಂಡನಿಂದಲೇ ಚಾಕು ಇರಿತ ಆಗಿರುವಂತಹ ಘಟನೆ ಆಗಿದೆ. ಗಂಡ Amarish ಕಿರುತೆರೆ ನಟಿ ಶ್ರುತಿಗೆ ಚಾಕು ಇರಿತ ಆಗಿದೆ. Amruthadhare ಸೇರಿ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ಶ್ರುತಿ ಜುಲೈ 4ಕ್ಕೆ ನಡೆದಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚಾಕುವಿನಿಂದ ಶ್ರುತಿಯ ಪಕ್ಕೆಲುಬು, ತೊಡೆ, ಕುತ್ತಿಗೆಗೆ ಇರಿತ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಏಪ್ರಿಲ್ನಲ್ಲಿ ಗಂಡನಿಂದ ದೂರವಾಗಿ ಅಣ್ಣನ ಮನೆಯಲ್ಲಿದ್ದಂತಹ ಶ್ರುತಿ ಮನೆ ಲೀಸ್ ಹಣಕ್ಕಾಗಿ Amarish ಶ್ರುತಿ ನಡುವೆ ಜಗಳ ಆಗ್ತಾ ಇತ್ತು. ಕಳೆದ ಶುಕ್ರವಾರ ಮಕ್ಕಳು ಕಾಲೇಜಿಗೆ ತೆರಳಿದ ವೇಳೆ ದಂಪತಿ ನಡುವೆ ಜಗಳ ಆಗಿದೆ. ಆಗ Pepper spray ಹಾಕಿ ಪತ್ನಿ ಶ್ರುತಿಯನ್ನ Amarish ಥಳಿಸಿದ್ದಾನಂತೆ.
ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದೆರಡು ಗಂಡ ಹೆಂಡತಿ ವಿಚಾರವಾಗಿ ಒಂದೆರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಇದೇನೆಂದ್ರೆ ಮಂಜುಳಾ ಅಂತ ಹೇಳಿ ಅಲಿಯಾಸ್ ಶ್ರುತಿ ಅಂತ ಹೇಳಿ, ಮತ್ತೆ ಗಂಡನ ಹೆಸರು ಬಂದ್ಬಿಟ್ಟು Amarish ಅಂತ ಹೇಳಿ. Amarish 49 ವರ್ಷ, ಆತ ಆಟೋ ಡ್ರೈವರ್. ಮತ್ತೆ ಮಂಜುಳಾ ಅನ್ನೋರು ಏನೋ ಇದರಲ್ಲಿ TV serial ಅಲ್ಲಿ ಆಕ್ಟಿಂಗ್ ಮಾಡ್ತಾರಂತ ನಮಗೆ ಮಾಹಿತಿ ಇದೆ. ಇವರಿಬ್ರು ಮದುವೆ ಆಗಿದ್ದು ಸುಮಾರು ಒಂದು 20 ವರ್ಷದಿಂದ ಮದುವೆ ಆಗಿದ್ದಾರೆ. ಇಬ್ಬರು ಮಕ್ಕಳಿದ್ದಾರೆ ಇವರಿಗೆ, ದೊಡ್ಡವ್ರ ಮಕ್ಕಳಿದ್ದಾರೆ. ಇಬ್ಬರಿಗೂ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಬಂದು, ಭಿನ್ನಾಭಿಪ್ರಾಯಗಳು ಬಂದು ಇಬ್ಬರು ಕೂಡ ಅವಾಗವಾಗ ಜಗಳ ಆಡ್ತಾ ಇದ್ರು ಅಂತ ನಮ್ಮ ತನಿಖೆಯಲ್ಲಿ ಗೊತ್ತಾಗಿದೆ. ಈಗ 3 ತಿಂಗಳ ಹಿಂದೆ ಒಂದು ಅವರು ಮಂಜುಳಾ ಅನ್ನೋರು ಅವರ ಗಂಡನ ಮೇಲೆ ಒಂದು ಕಂಪ್ಲೇಂಟು ಕೊಡ್ತಾರೆ, ಈ ಡೌರಿ ಮತ್ತು ಹ್ಯಾರಾಸ್ಮೆಂಟ್ ಕಂಪ್ಲೇಂಟನ್ನು ಕೊಡ್ತಾರೆ. ತದನಂತರ ಈಗ ಈಗ ಒಂದು ವಾರ 10 ದಿನದ ಹಿಂದೆ ಇಬ್ಬರು ಕೂಡ ಒಂದಾಗಿ ಬದುಕಬೇಕು ಅಂತ ಹೇಳಿ ಇಬ್ಬರು ಕೂಡ ಡಿಸೈಡ್ ಮಾಡಿ ಅವ್ರದ್ದು ಶ್ರೀನಗರಲ್ಲಿ ಅವ್ರ ಮನೆಯಲ್ಲಿ ಜೊತೆಗೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೂ ಕೂಡ
ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಗಂಡನಿಂದಲೇ ಚಾಕು ಇರಿತ ಆಗಿರುವಂತಹ ಘಟನೆ ಆಗಿದೆ. ಗಂಡ ಅಮರೇಶ್ನಿಂದ ಕಿರುತೆರೆ ನಟಿ ಶ್ರುತಿಗೆ ಚಾಕು ಇರಿತ ಆಗಿದೆ. Amruthadhare ಸೇರಿ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ಶ್ರುತಿ ಜುಲೈ 4ಕ್ಕೆ ನಡೆದಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚಾಕುವಿನಿಂದ ಶ್ರುತಿಯ ಪಕ್ಕೆಲುಬು, ತೊಡೆ, ಕುತ್ತಿಗೆಗೆ ಇರಿತ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಏಪ್ರಿಲ್ನಲ್ಲಿ ಗಂಡನಿಂದ ದೂರವಾಗಿ ಅಣ್ಣನ ಮನೆಯಲ್ಲಿದ್ದಂತಹ ಶ್ರುತಿ ಮನೆ ಲೀಸ್ ಹಣಕ್ಕಾಗಿ Amarish ಶ್ರುತಿ ನಡುವೆ ಜಗಳ ಆಗ್ತಾ ಇತ್ತು. ಕಳೆದ ಶುಕ್ರವಾರ ಮಕ್ಕಳು ಕಾಲೇಜಿಗೆ ತೆರಳಿದ ವೇಳೆ ದಂಪತಿ ನಡುವೆ ಜಗಳ ಆಗಿದೆ. ಆಗ Pepper spray ಹಾಕಿ ಪತ್ನಿ ಶ್ರುತಿಯನ್ನ Amarish ಥಳಿಸಿದ್ದಾನಂತೆ.
ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದೆರಡು ಗಂಡ ಹೆಂಡತಿ ವಿಚಾರವಾಗಿ ಒಂದೆರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಇದೇನಂದ್ರೆ ಮಂಜುಳಾ ಅಂತ ಹೇಳಿ ಅಲಿಯಾಸ್ ಶ್ರುತಿ ಅಂತ ಹೇಳಿ, ಮತ್ತೆ ಗಂಡನ ಹೆಸರು ಬಂದ್ಬಿಟ್ಟು Amarish ಅಂತ ಹೇಳಿ. Amarish 49 ವರ್ಷ, ಆತ ಆಟೋ ಡ್ರೈವರ್. ಮತ್ತೆ ಮಂಜುಳಾ ಅನ್ನೋರು ಏನೋ ಇದರಲ್ಲಿ TV serial ಅಲ್ಲಿ ಆಕ್ಟಿಂಗ್ ಮಾಡ್ತಾರಂತ ನಮಗೆ ಮಾಹಿತಿ ಇದೆ. ಇವರಿಬ್ರು ಮದುವೆ ಆಗಿದ್ದು ಸುಮಾರು ಒಂದು 20 ವರ್ಷದಿಂದ ಮದುವೆ ಆಗಿದ್ದಾರೆ. ಇಬ್ಬರು ಮಕ್ಕಳಿದ್ದಾರೆ, ಇವರಿಗೆ ದೊಡ್ಡವ್ರ ಮಕ್ಕಳಿದ್ದಾರೆ. ಇಬ್ಬರಿಗೂ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಬಂದು, ಭಿನ್ನಾಭಿಪ್ರಾಯಗಳು ಬಂದು ಇಬ್ಬರು ಕೂಡ ಅವಾಗವಾಗ ಜಗಳ ಆಡ್ತಾ ಇದ್ರು ಅಂತ ನಮ್ಮ ತನಿಖೆಯಲ್ಲಿ ಗೊತ್ತಾಗಿದೆ. ಈಗ 3 ತಿಂಗಳ ಹಿಂದೆ ಒಂದು ಅವರು ಮಂಜುಳಾ ಅನ್ನೋರು ಅವರ ಗಂಡನ ಮೇಲೆ ಒಂದು ಕಂಪ್ಲೇಂಟು ಕೊಡ್ತಾರೆ, ಈ ಡೌರಿ ಮತ್ತು ಹ್ಯಾರಾಸ್ಮೆಂಟ್ ಕಂಪ್ಲೇಂಟನ್ನು ಕೊಡ್ತಾರೆ. ತದನಂತರ ಈಗ ಒಂದು ವಾರ 10 ದಿನದ ಹಿಂದೆ ಇಬ್ಬರು ಕೂಡ ಒಂದಾಗಿ ಬದುಕಬೇಕು ಅಂತ ಹೇಳಿ ಇಬ್ಬರು ಕೂಡ ಡಿಸೈಡ್ ಮಾಡಿ ಅವ್ರದ್ದು ಶ್ರೀನಗರಲ್ಲಿ ಅವ್ರ ಮನೆಯಲ್ಲಿ ಜೊತೆಗೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೂ ಕೂಡ
ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಗಂಡನಿಂದಲೇ ಚಾಕು ಇರಿತ ಆಗಿರುವಂತಹ ಘಟನೆ ಆಗಿದೆ. ಗಂಡ ಅಮರೇಶ್ನಿಂದ ಕಿರುತೆರೆ ನಟಿ ಶ್ರುತಿಗೆ ಚಾಕು ಇರಿತ ಆಗಿದೆ. Amruthadhare ಸೇರಿ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ಶ್ರುತಿ ಜುಲೈ 4.